ಹಾಯ್ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತು ನಾನ್ ನಿಮ್ಗೆ ನಾನು ಯೂಸ್ ಮಾಡುವಂತಹ ಒಂದು ಆ ಬ್ಲಾಕ್ ಮೆಹಂದಿ ಬಗ್ಗೆ ತಿಳಿಸ್ಕೋಣ ಅಂತ ಇದ್ದೀನಿ. Because ಉದ್ದ ಕೂದಲಿರೋರ್ಗೆ ಅಂಡ್ ಅಥವಾ ವೈಟ್ ಹೇರ್ಸ್ ಇರುತ್ತಲ್ಲ, ಸೊ ಅಂಥವ್ರಿಗೆಲ್ಲಾನು ಅವಾಗವಾಗ ಹೇರ್ ಡ್ರೈ ಹಚ್ಚೋದು ತುಂಬಾ ಕಷ್ಟ ಇರುತ್ತೆ. ಅಂಡ್ ಕೆಲವೊಂದು ಲಾಂಗ್ ಸ್ಟೇ ಬರಲ್ಲ, ಒಂದ್ ಮಂತಿಗೂ ಸಹ ಹಚ್ಚಬೇಕಾದಂತ ಪರಿಸ್ಥಿತಿ ಇರುತ್ತೆ, ಬಟ್ ಟೈಮ್ ಇರಲ್ಲ. ಈ ಒಂದು ಮೆಹಂದಿನ ನೀವು ಯೂಸ್ ಮಾಡೋದ್ರಿಂದ ಒಂದು ತ್ರೀ ಟು ಫೋರ್ ಮಂತ್ಸ್ ನೀವು ಮತ್ತೆ ಮೆಹಂದಿ ಹಚ್ಚುವಂತದ್ದೇ ಇರಲ್ಲ. ವೈಟ್ ಇರ್ಬೋದು ಅಂಡ್ ತುಂಬಾ ಒಬ್ಬೊಬ್ಬರಿಗೆ ಏನು ಸ್ವಲ್ಪ ಗ್ರೇ ಕಲರ್ ತರ ಎಲ್ಲ ಇರುತ್ತೆ, ಅವ್ರಿಗೆ ಬ್ಲಾಕ್ ಕಲರ್ ಹೇರ್ ತುಂಬಾ ಇಷ್ಟ, ಆ ರೀತಿ ಇರುತ್ತಲ್ಲ. ಸೊ ಅಂತವ್ರು ಈ ಒಂದು ಮೆಹಂದಿನ ಯೂಸ್ ಮಾಡಿದ್ರೆ up to four to five months ನೀವು ಮತ್ತೆ ಹೇರ್ ಡ್ರೈ ಹಚ್ಚೋದೇ ಬೇಡ. ಆ ರೀತಿ ಒಂದು ನ್ಯಾಚುರಲ್ ಆಗಿದೆ ಅಂಡ್ ತುಂಬಾ ಎಫೆಕ್ಟಿವ್ ಅಂಡ್ ತುಂಬಾ ಚೆನ್ನಾಗಿ ಸಾಫ್ಟ್ ಅಂಡ್ ಕೂದಲನ್ನ ಸಿಲ್ಕಿ ತರ ಮಾಡ್ಕೊಡುತ್ತೆ. ಅಂಡ್ ಏನ್ ಮೈನ್ ಬೆನಿಫಿಟ್ ಈ ಮೆಹಂದಿನ ಯೂಸ್ ಮಾಡೋದ್ರಿಂದ ಅಂದ್ರೆ, ನಾನು ಹೇಳ್ದಾಗೆ ಲಾಂಗ್ ಲೈಫ್ ಕಲರ್ ಇರುತ್ತೆ ಅಂಡ್ ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಈಸಿಯಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಬೋದು. ಸೊ ನೀವು ನೋಡ್ತಿರ್ಬೋದು ನನ್ನ ಹೇರ್ ಎಷ್ಟು ಲೆಂತ್ ಇದೆ. ಸೊ ನಂದು ಸ್ವಲ್ಪ ಗ್ರೇನೆ, ಬಟ್ ನಾನು ಕೆಲವೊಂದ್ಸಲ ಯೂಸ್ ಮಾಡ್ತೀನಿ. ಅಟ್ಲೀಸ್ಟ್ ಅಂತಂದ್ರು ನಾನು ಇಯರ್ಲಿ ಟೂ ಟೈಮ್ಸ್ ಅಷ್ಟೇನೆ ಯೂಸ್ ಮಾಡೋದು. ಅಪ್ ಟು ಸಿಕ್ಸ್ ಮಂತ್ಸ್ ತನಕ ಕಲರ್ ಕೊಡುತ್ತೆ. ಇತ್ತೀಚೆಗೆ ಎಲ್ಲೂ ನಾನು ಅಪ್ಲೈ ಮಾಡಿಲ್ಲ, ಬಟ್ ತಗೊಂಡಿದೀನಿ ಅಪ್ಲೈ ಮಾಡ್ಬೇಕು ಅಂತ. ಸೊ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ, ನನ್ ತರನೇ ನಿಮ್ಗೂನು ಯಾರಿಗಾದ್ರೂ ನ್ಯಾಚುರಲ್ ಆಗಿ ಅನ್ಸ್ಬೇಕು, ಬ್ಲಾಕ್ ಕಲರ್ ಹೇರ್ ಇರ್ಬೇಕು ಅನ್ನೋರ್ಗೆ ಈ ಮೆಹಂದಿ ಯೂಸ್ ಆಗ್ಲಿ ಅಂತ. ಸೊ ಈ ಒಂದು ಹೇರ್ ಡ್ರೈನ ಹಚ್ಚಿದ್ರೆ up to four to five months ಅಂತೂ ಕಲರ್ ಸ್ಟೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ ಪ್ರಾಬ್ಲಮ್ಸ್ಗಳು. ಅಂಡ್ ನಿಮ್ಮ ಸ್ಕಿನ್ ಗೂನು ಅಷ್ಟೇ ಯಾವುದೇ ರೀತಿ ಡ್ಯಾಮೇಜ್ ಮಾಡಲ್ಲ. ಒಬ್ಬೊಬ್ರಿಗೆ ಮೆಹಂದಿಗಳು ಹೇರ್ ಡ್ರೈ ಹಚ್ಕೊಂಡಾಗ ಇಲ್ಲೆಲ್ಲ ರ್ಯಾಶಸ್ ಆಗುವಂಥದ್ದು, ರೆಡ್ನೆಸ್ ಬರುವಂಥದ್ದು, ಸ್ವೆಲ್ಲಿಂಗ್ ಆಗುವಂಥದ್ದೆಲ್ಲ ಆಗುತ್ತೆ. ಬಟ್ ಈ ಒಂದು ಮೆಹಂದಿನ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಆಗ್ಲಿ ಅಥವಾ ನಿಮ್ಮ ಹೇರ್ಗೆ ಏನು ಡ್ಯಾಮೇಜ್ ತಂದ್ಕೊಡಲ್ಲ. ಈ ಮೆಹಂದಿನ ಹಚ್ಕೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ, ಒಂದು ನಿಮ್ಮ ಹೇರ್ ಬ್ಲಾಕ್ ಕಲರ್ ನ್ಯಾಚುರಲ್ ಆಗಿ ಬ್ಲಾಕ್ ಕಲರ್ ಬರುತ್ತೆ, ಅಂಡ್ then silky ಆಗುತ್ತೆ, ಅಂಡ್ then soft ಆಗುತ್ತೆ. ಇದರಲ್ಲಿ ಹೇರ್ ಫಾಲ್ ಕೂಡ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ ಈ ಮೆಹಂದಿನ ಯೂಸ್ ಮಾಡೋದ್ರಿಂದ. ಅಂಡ್ ಅಲ್ಟಿಮೇಟ್ ರಿಸಲ್ಟ್ ಸಿಗುತ್ತೆ. ಒಂದ್ಸಲ ನೀವು ಅಪ್ಲೈ ಮಾಡಿ ನೋಡಿ, ಜಸ್ಟ್ ಒಂದೇ ಒಂದ್ ಸಲ ನೀವು ಅಪ್ಲೈ ಮಾಡಿದ್ರೆ up to four to five months ತನಕ ಸ್ಟೇ ಇರುತ್ತೆ ಕಲರ್. ಅಂಡ್ ತುಂಬಾ ಚೆನ್ನಾಗಿ ಇದು ತುಂಬಾ ವೈಟ್ ಹೇರ್ಸ್ ಇರುತ್ತೆ ಅಂತ ಎಲ್ಲ ಆಫ್ ಅಂಡ್ ಆಫ್ ಎಲ್ಲ ವೈಟ್ ಹೇರ್ಸ್ ಇರುತ್ತಲ್ಲ, ಅಂತವ್ರಿಗಂತೂ ಮಸ್ತಾಗಿ ವರ್ಕ್ ಆಗುತ್ತೆ. ಆ ಸೊ ನನ್ಗೆ ತುಂಬಾನೇ ಇಷ್ಟ. ಸೊ ನೀವು ನೋಡ್ತಿರ್ಬೋದು ನನ್ನ ಹೇರ್ ಇಷ್ಟು ಲೆಂತ್ ಇದೆ ಅಂಡ್ ಸ್ವಲ್ಪ ಬ್ಲಾಕ್ ಬ್ಲಾಕ್ ಇಷ್ಟು ತುಂಬಾ ಚೆನ್ನಾಗಿ ಹೇರ್ ಬೇಕು ಅನ್ನೋರ್ಗೆ ಈ ಒಂದು ಮೆಹಂದಿ ಆ ಸೊ ತೋರಿಸ್ತೀನಿ ನಾನು. ಆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ, ನೀವು ಒಂದ್ಸಲ ಯೂಸ್ ಮಾಡಿ. ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತೀರಾ ಒಂದು ಒಳ್ಳೆ ಹೇರ್ ಕಲರ್ ಬಗ್ಗೆ, ಆ ಮೆಹಂದಿ ಬಗ್ಗೆ. ಸೊ ಇದೊಂದು ಒಂದು ಸಖತ್ತಾಗಿರುವಂತಹ ಆ ಹೇರ್ ಮೆಹಂದಿ ಅಂತಾನೆ ಹೇಳ್ಬೋದು. ಬನ್ನಿ, let's get started this video. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಫಸ್ಟ್ ತಲುಪುತ್ತೆ ಅಂತ ಹೇಳ್ತಾ ಆ, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು ನನ್ನ ಹೇರ್ ಇಷ್ಟು ಲೆಂತ್ ಇದೆ ಅಂಡ್ ಫಸ್ಟ್ ಇಷ್ಟಿತ್ತು. ನಾನು ರೀಸೆಂಟ್ ಆಗಿ ಹೇರ್ ಕಟ್ ಮಾಡಿದೆ. ಅವಾಗ ಅವಾಗ ಹೇರ್ ಕಟ್ ಮಾಡ್ತಾ ಇರೋದ್ರಿಂದ ತ್ರೀ ಟೂ ಮಂತ್ಸ್ ಒನ್ಸ್ ನಿಮ್ಮ ಹೇರ್ಗೆ ಒಂದು ಒಳ್ಳೆ ವಾಲ್ಯೂಮ್ ಸಿಗುತ್ತೆ ಅಂತ ಹೇಳ್ಬೋದು. ಇದೊಂದು ಎಕ್ಸ್ಟ್ರಾ ಟಿಪ್. ಅಂಡ್ ಸೊ ನೀವು ನೋಡಿ, ನಾನೇ ಲಾಸ್ಟ್ ಟೈಮ್ ಹೇರ್ ಕಟ್ ಮಾಡ್ಕೊಂಡಿದ್ದೆ. ಅಂಡ್ ಈ ಮೆಹಂದಿ ಯೂಸ್ ಮಾಡೋದ್ರಿಂದ ಏನೆಲ್ಲ ಇನ್ನೂ ಎಕ್ಸ್ಟ್ರಾ ಬೆನಿಫಿಟ್ಸ್ ಅಂದ್ರೆ, ನಿಮ್ಮ ಕೂದಲು ತುಂಬಾ ಸಿಲ್ಕಿ ಆಗಿ ಸಾಫ್ಟ್ ಆಗಿರುತ್ತಲ್ಲ, ಅದನ್ನು ಅಷ್ಟೇ ಲಾಂಗ್ ಸ್ಟೇ ಆಗಿರುತ್ತೆ. ಸೊ ಬನ್ನಿ, ಇದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂಡ್ then use ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡು. ತುಂಬಾ ಸಿಂಪಲ್ ಇದೆ, ನೀವು ಕಷ್ಟ ಪಡೋದೇ ಬೇಡ. ಸೊ ಬನ್ನಿ, ನಾನು ಸದ್ಯಕ್ಕೆ ಇವತ್ತು ಹೇರ್ ಕಲರ್ ಏನು ಅಪ್ಲೈ ಮಾಡಲ್ಲ, ಬಟ್ ನಿಮ್ಗೆ ಪ್ರೊಸೀಜರ್ನ ತಿಳಿಸ್ಕೊಡ್ತೀನಿ. ಸೊ ಈ ಮೆಹಂದಿ ಬಂದ್ಬಿಟ್ಟು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಅಥವಾ ಗೊತ್ತಿರಲ್ಲ. ಸೊ ಗೊತ್ತಿರದೆ ಇರೋರ್ಗೆ ಯೂಸ್ ಆಗ್ಲಿ. ಅಂಡ್ ಇನ್ನೂ ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತೀರಾ ಅಂತವ್ರಿಗೆ ಇದು ಬಂದ್ಬಿಟ್ಟು ನಿಶಾ ಮೆಹಂದಿ. ಆ ಇದು ನ್ಯಾಚುರಲ್ ಹರ್ಬಲ್ ಕೇರ್ ಇಂದ ಮಾಡಿರುವಂತದ್ದು. ನ್ಯಾಚುರಲ್ ಬ್ಲಾಕ್ ಕಲರ್ ಕೊಡುತ್ತೆ. ತುಂಬಾ ಲಾಂಗ್ ಸ್ಟೇ ಇರುತ್ತೆ ನಿಮ್ಗೆ ಕಲರ್ ಅಂಡ್ ತುಂಬಾ ಸಾಫ್ಟ್ ಆಗುತ್ತೆ ನಿಮ್ಮ ಹೇರ್, ಸಿಲ್ಕಿ ಅಂಡ್ ಶೈನಿಂಗ್ ಇರುತ್ತೆ. ಇದು natural henna based hair colour ಅಂತ. ಸೊ ನೀವು ಬೇಕಾದ್ರೆ ಕೇಳಿ, ಹೊರ್ಗಡೆ ಏನು ಫ್ಯಾನ್ಸಿ ಸ್ಟೋರ್ಗಳು ಸಿಗುತ್ತೆ. ಇದು ಬಂದ್ಬಿಟ್ಟು ಜಸ್ಟ್ ಫಿಫ್ಟೀನ್ ರುಪೀಸ್ ಅಷ್ಟೇ. ಒಂದ್ ಪ್ಯಾಕ್ ಯೂಸ್ ಮಾಡಿದ್ರೆ ನಿಮ್ಗೆ ಫೋರ್ ಮಂತ್ಸ್ ತನಕ ಮತ್ತೆ ನೀವು ಫಿಫ್ಟೀನ್ ರುಪೀಸ್ ಮೇಲೆ ಖರ್ಚು ಮಾಡೋದೇ ಬೇಡ. ನಿಜವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ಏನಿಲ್ಲ, ಜಸ್ಟ್ ನೀವು ಕಟ್ ಮಾಡ್ಕೊಂಡು ಒಂದ್ ಬೌಲಿಗೆ ಹಾಕೊಂಡು ಆ ನೀಟಾಗಿ ವಾಟರ್, ಪ್ಲೈನ್ ವಾಟರ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಾಫ್ಟ್ ಆಗಿ ಅಥವಾ ಸ್ಮೂತ್ ಆಗಿ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಆ ಒಂದು ಮೆಹಂದಿನ ಒನ್ ಅವರ್ ಟೂ ಅವರ್ಸ್ ಸ್ವಲ್ಪ ನೆನೆಯೋಕಿಟ್ಟಿ, ಆ ಅಥವಾ ನೀವು ಓವರ್ ನೈಟ್ ಅಲ್ಲಿ ಸೋಕ್ ಆಗೋದಕ್ಕೆ ಇಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಯಾವ್ದೇ ರೀತಿ ಗಂಟು ಇಲ್ದೇನೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನೀವು ಈ ರೀತಿ ರೌಂಡ್ ಅಪ್ ಮಾಡ್ತಾ ಇದ್ರೆ ಚೆನ್ನಾಗಿ ಒಂದು ಸ್ಮೂತ್ ಪೇಸ್ಟ್ ಬರುತ್ತೆ. ಆ ಸೊ ಆ ಒಂದು ಏನು ಓಪನ್ ಸಾರಿ ಕ್ರಿಯೇಟ್ ಮಾಡ್ಕೊಂಡಿರ್ತೀರ ಮಿಕ್ಸ್ಚರ್ನ, ಅದನ್ನ ನೀಟಾಗಿ ನಿಮ್ಮ ಸ್ಕಾಲ್ಪ್ ಇಂದ ಹಿಡಿದು ಆಲ್ ಓವರ್ ನಿಮ್ ಹೇರ್ ಎಲ್ಲಿದೆ ಲೆಂತ್ ತನಕನು ಅಪ್ಲೈ ಮಾಡ್ಕೊಂಡು ಒಂದು ಒನ್ ಆರ್ ಟೂ ಅವರ್ಸ್ ಬಿಟ್ಟು, ಇನ್ ಕೇಸ್ ನಿಮ್ ಟೈಮ್ ಇದ್ರೆ ಒಂದ್ ತ್ರೀ ಅವರ್ಸ್ ಬಿಟ್ಟು ಆ ನೀವು ಹೇರ್ನ ನಾರ್ಮಲ್ ಆಗಿ ಹೇರ್ ವಾಶ್ ಮಾಡ್ಕೊಂಡ್ರಾಯ್ತು. ಅಂಡ್ ಇದನ್ನ ಅಪ್ಲೈ ಮಾಡ್ಕೊಂಡು ಆಫ್ಟರ್ ಒನ್ ಡೇ ವಾಶ್ ಆದ್ಮೇಲೆ ಹೇರು ಅದ್ರ ನೆಕ್ಸ್ಟ್ ಡೇ ಆಸ್ ಯೂಶುವಲ್ ಆಗಿ ನೀವು ಕೋಕೋನಟ್ ಆಯಿಲ್ ಅಥವಾ ನೀವು ರೆಗ್ಯುಲರ್ ಆಗಿ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಆ ಒಂದು ಆಯಿಲ್ ನ ಅಪ್ಲೈ ಮಾಡ್ಕೊಂಡು then ಮತ್ತೆ ಒಂದಿನ ಬಿಟ್ಟು ಹೇರ್ ವಾಶ್ ಮಾಡಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಒನ್ಸ್ ಯೂಸ್ ಮಾಡಿ. ಈ ಒಂದು ನಿಶಾ ನ್ಯಾಚುರಲ್ ಬ್ಲಾಕ್ ಕಲರ್ ಮೆಹಂದಿನ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಟೈಮ್ ಸೇವಿಂಗ್ ಆಗುತ್ತೆ, long lasting. Just fifteen rupees ಅಲ್ಲಿ ನಿಮ್ಗೆ ಒಂದು ಫೋರ್ ಮಂತ್ಸ್ ತನಕ ಹೇರ್ ಕಲರ್ ಸ್ಟೇ ಆಗಿರುತ್ತೆ ಬ್ಲಾಕ್ ಅಂದ್ರೆ ನಿಜವಾಗ್ಲೂ ನಂಬ್ತೀರಾ, ನಂಬ್ಲೇಬೇಕು. ಒಂದ್ಸಲ ಯೂಸ್ ಮಾಡಿ ನೋಡಿ, then ನಂಗೆ ಕಾಮೆಂಟ್ ಅಲ್ಲಿ ತಿಳಿಸಿ ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂತು ಅಂತ. ಫಿಫ್ಟೀನ್ ರುಪೀಸ್ ನ ಒನ್ಸ್ ಖರ್ಚು ಮಾಡೋದ್ರಲ್ಲಿ ಏನು ಆ ಕಷ್ಟನೇ ಆಗಲ್ಲ. Because ತುಂಬಾನೇ ಹೇರ್ ಡ್ರೈಗಳಿಗೆ, ಹೇರ್ ಕಲರಿಂಗು ಆ ರೀತಿಗೆಲ್ಲ ತುಂಬಾ ವೇಸ್ಟ್ ಮಾಡ್ತೀರಾ ದುಡ್ಡನ್ನ. ಸೊ ಅದ್ರ ಬದಲು ಒಂದ್ ಫಿಫ್ಟಿ ರುಪೀಸ್ ಪ್ಯಾಕ್ ತಗೊಂಬಂದು ಒನ್ಸ್ ಯೂಸ್ ಮಾಡಿ ನೋಡಿ, ನಿಮ್ಗೆ ಎಷ್ಟು ಲಾಭ ಇದೆ ಇದ್ರಿಂದ ಅಂತ ನಿಜವಾಗ್ಲೂ ನಂಬಲ್ಲ ನೀವು. ಖಂಡಿತವಾಗ್ಲೂ ಕಮೆಂಟ್ ಅಲ್ಲಿ ತಿಳಿಸ್ತೀರಾ, ತಿಳಿಸ್ಬೇಕು ಅನ್ನೋ ಅಂತ ಒಂದು ರಿಸಲ್ಟ್ ಕೊಡುತ್ತೆ. ಅಥವಾ ಯೂಸ್ ಮಾಡಿ ನೋಡಿ, ತುಂಬಾ ಬೆಸ್ಟ್ ಇದೆ. ಆ, ಇದ್ರ ಮುಂದೆ ಬೇರೆ ಯಾವುದೇ ಒಂದು ನ್ಯಾಚುರಲ್ ಬ್ಲಾಕ್ ಕಲರ್ ಮೆಹಂದಿನೂ ಅಲ್ಲ ಅಂತ ನಾನು ಹೇಳ್ತೀನಿ. ಪರ್ಸನಲಿ ನಂಗೆ ತುಂಬಾ ಇಷ್ಟ. ಸೊ ನೀವು ಯೂಸ್ ಮಾಡಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ, ಆ, ನಿಜವಾಗ್ಲೂ ನೀವು ತುಂಬಾ ಇಷ್ಟಪಡ್ತೀರಾ. ಆ ಇದ್ರಲ್ಲಿ ತುಂಬಾನೇ ಇಂಗ್ರೀಡಿಯೆಂಟ್ಸ್ ಗಳನ್ನ, ನ್ಯಾಚುರಲ್ ಹರ್ಬಲ್ಸ್ ಗಳನ್ನ ಯೂಸ್ ಮಾಡಿದ್ದಾರೆ. ಲೈಕ್ ಯಾವ ರೀತಿ ಅಂತಂದ್ರೆ ಆನಿಯನ್ ಆಗಿರ್ಬೋದು, ಅಂಡ್ ಸೀಗೆಕಾಯಿ ಆಗಿರ್ಬೋದು, ಮತ್ತೆ ಆಲೋವೆರಾ, ಆಮ್ಲ, ಮತ್ತೆ ಕರಿ ಲೀವ್ಸ್ ಅಂಡ್ ಇಲ್ಲ ನೋಡ್ದಂಗೆ ನೀವು ಐಬಿಸ್ಕಸ್ ಫ್ಲವರ್ಸ್ ಆಗಿರ್ಬೋದು, ಅದ್ರ ಲೀವ್ಸ್ ಎಲ್ಲ ಅದನ್ನ ಯೂಸ್ ಮಾಡಿ ಮಾಡಿರುವಂತದ್ದು. ತುಂಬಾ ಚೆನ್ನಾಗಿದೆ. ನ್ಯಾಚುರಲ್ ಬ್ಲಾಕ್ ಕಲರ್ ಖಂಡಿತ ಕೊಡುತ್ತೆ ನಿಮ್ಗೆ, ತುಂಬಾನೇ ಇಷ್ಟ ಆಗುತ್ತೆ. ಈ ಒಂದು ಮೆಹಂದಿನ ಯೂಸ್ ಮಾಡಿ ನೋಡಿ, ಆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಲಾಟ್ಸ್ ಆಫ್ ಲವ್ ಎಲ್ರಿಗೂ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.